DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಹಜರತ್ ಪೀರ್ ಪಂಚ ಶಹೀದ್ ದರ್ಗಾ ತಾಳಿಕೋಟೆ. ದಿನಾಂಕ 14/5/2025 ಬುಧವಾರ ಗಂಧ ಜರುಗುವುದು. ದಿನಾಂಕ 15/5/2025 ಗುರುವಾರ ದೀಪ ಹಚ್ಚುವುದು ಕಾರ್ಯಕ್ರಮ. ಅದೇ ದಿವಸ ರಾತ್ರಿ ಸೊಲಾಪುರ್ ಮುನ್ನಾಬಾಯಿ ಅವರಿಂದ ಕವಾಲಿ ಕಾರ್ಯಕ್ರಮ ನಡೆಯುತ್ತದೆ. 16/5/2025 ಶುಕ್ರವಾರ ಸಂಜೆ 7 ಗಂಟೆಗೆ ಜಾರತ್ ಕಾರ್ಯಕ್ರಮ ಜರುಗುವುದು. ಅದೇ ದಿವಸ ರಾತ್ರಿ 10 ಗಂಟೆಗೆ ರೇಣುಕಾ ಯಲ್ಲಮ್ಮ ಅವರ ಜೀವನ ಚರಿತ್ರೆಯ ನಾಟಕವನ್ನು ಜರುಗುವುದು. ಇವೆಲ್ಲ ಕಾರ್ಯಕ್ರಮವನ್ನು 3 ದಿವಸ ಜಾತ್ರೆಯಲ್ಲಿ ಜರುಗುವುದು ಎಂದು ನಜೀರ್ ಸಾಬ್ ಸೈಯದ್ ಹುಸೇನ್ ಮುಲ್ಲಾ ಅವರು ದೇವರ ಆಶೀರ್ವಾದ ಪಡೆಯಬೇಕೆಂದು ಮತ್ತು ಅವರ ಸಂಯುಕ್ತ ಆಶ್ರಯದಲ್ಲಿ ದರ್ಗಾ ಕಮಿಟಿಯಿಂದ ಜರುಗುವುದು ಎಂದು ತಿಳಿಸಿದರು. ವರದಿ ನಜೀರ್ ಚೋರ್ಗಸ್ತಿ, DMS news, Talikote.